ನಾನು K L E B Ed ಕಾಲೇಜಿನ ಮೊದಲ ವರ್ಷದ ಪ್ರಶಿಕ್ಷಣಾರ್ಥಿ. ನನ್ನ ಹೆಸರು ಶ್ರೀವತ್ಸ ದೊಡ್ಮನಿ. ಪ್ರಯೋಗಕ್ಕೆ ಅಡುಗೆ ಸೋಡಾ, ಬಲೂನ್, ವಿನೆಗರ್ ಮತ್ತು ಖಾಲಿ ಬಾಟಲು ಬೇಕಾಗುತ್ತದೆ. ಮೊದಲು ಅಡುಗೆ ಸೋಡಾವನ್ನು ಬಲೂನ್ನಲ್ಲಿ ತುಂಬಿಕೊಳ್ಳಬೇಕು. ನಂತರ ವಿನೆಗರನ್ನು ಖಾಲಿ ಬಾಟಲ್ನಲ್ಲಿ ಹಾಕಬೇಕು. ತದನಂತರದಲ್ಲಿ ಬಲೂನನ್ನು ಖಾಲಿ ಬಾಟಲಿಗೆ ಜೋಡಿಸಬೇಕು. ಬಲೂನ್ನಲ್ಲಿ ತುಂಬಿದಂತಹ ವಿನೆಗರ್ ಮೇಲೆ ಈ ಅಡುಗೆ ಸೋಡಾವು ಬೀಳುವ ಥರ ಮಾಡಬೇಕು. ಆಗ ಈ ಅಡುಗೆ ಸೋಡಾ ಮತ್ತು ವಿನೆಗರ್ ಒಂದಕ್ಕೊಂದು ವರ್ತಿಸಿ ಕಾರ್ಬನ್ ಡೈಆಕ್ಸೈಡನ್ನು ಬಿಡುವಂತೆ ಮಾಡುತ್ತದೆ. ಆಗ ಈ ಬಲೂನ್ ಈ ಥರ ಊದಿಕೊಳ್ಳುತ್ತದೆ.